T E T ಪರೀಕ್ಷೆ ಬರೆಯಲಿರುವ ಆತ್ಮೀಯ ಸ್ನೇಹಿತರಿಗೆ ನಮಸ್ತೆ. ಸ್ನೇಹಿತರೆ, ನಿಮಗಾಗಿ ಒಂದು ಪ್ರಶ್ನೆ. ಒಂದು ಚಮಚವನ್ನು ಹಿಡಿದುಕೊಳ್ಳಲು ಕಲಿತ ಚಿಕ್ಕ ಮಗು ಅದೇ ರೀತಿಯ ಉದ್ದನೆಯ ವಸ್ತುಗಳಾದ ಪೆನ್ಸಿಲ್ ಮತ್ತು ಕಡ್ಡಿಗಳನ್ನು ಹಿಡಿಯಲು ಕಲಿಯುತ್ತದೆ. ಈ ಕ್ರಿಯೆಯನ್ನು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತದಲ್ಲಿ ಏನೆಂದು ಕರೆಯಲಾಗುತ್ತದೆ? Option A schema, option B ಸ್ಥಳಾವಕಾಶ ಒದಗಿಸುವಿಕೆ, ಆಪ್ಷನ್ ಸಿ ಮನೋಗತ ಮಾಡಿಕೊಳ್ಳುವಿಕೆ, ಆಪ್ಷನ್ ಡಿ ಸ್ಥಾನಪಲ್ಲಟ ಒದಗಿಸುವಿಕೆ. ಸ್ನೇಹಿತರೆ, ಉತ್ತರವನ್ನು ಕಮೆಂಟ್ ಮಾಡಿ, ಸರಿಯಾದ ಉತ್ತರವನ್ನು. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ಸರಿಯಾದ ಉತ್ತರ ಅಂತ ಹೇಳಿ. ನಾವು ಕೂಡ ಆನ್ಸರನ್ನು ಹಾಕ್ತೀವಿ ಅದರಲ್ಲಿ. ಈ ಪೂರ್ತಿ ವಿಡಿಯೋಗಾಗಿ, ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮದ ಪೂರ್ತಿ ವಿಡಿಯೋಗಾಗಿ MY TARGET YouTube channel ನೋಡಿ ಸ್ನೇಹಿತರೆ. ಒಂದು ಮ್ಯಾರಥಾನ್ ವಿಡಿಯೋ ಇದೆ, ಎಲ್ಲರಿಗೂ ಅದರಿಂದ ಬಹಳಷ್ಟು ಅಂಕಗಳು ಬರ್ತಾವಂತ ಹೇಳ್ತೀನಿ. ನಮಸ್ತೆ ಸ್ನೇಹಿತರೆ, ಜೈ ಹಿಂದ್.